ಎಷ್ಟೋ ಜನ ಎಣ್ಣೆ ಕುಡಿಯೋದು ಬಿಟ್ಟಿದ್ದಾರೆ. ಎಷ್ಟೋ ಸಂಸಾರಗಳು ಈಗ ಕಿತ್ತೋಗ್ಬೇಕಾದ್ರೆ ಎಲ್ಲ ಒಂದಾಗಿ ಚೆನ್ನಾಗಿದ್ದಾರೆ.
ಬೆಂಗಳೂರು, ಮಡ್ರಾಸು, ಆಮೇಲೆ ತಮಿಳ್ನಾಡು, ಆಮೇಲೆ ಹಾಸನ, ಚಿಕ್ಕಮಗಳೂರು ಅಲ್ಲಿಂದೆಲ್ಲ ಬರ್ತಾರೆ.
ನಮ್ಮ ದೇವಸ್ಥಾನಕ್ಕೂ ಹತ್ತು ಸಾವಿರ ಕೊಟ್ಟರು ಸರ್. ಇಲ್ಲಿ ನಮ್ಮ ದೇವಸ್ಥಾನಕ್ಕೆ ಖುಷಿ ಇದೆ ನಮಗೆ. ನಮ್ಮಂಥ ಬಡವ್ರಿಗೂ ಅವರೇ, ಶ್ರೀಮಂತರಿಗೂ ಅವರೇ, ಎಲ್ಲರನ್ನೂ ನೋಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಮಹಾಸಂಸ್ಥಾನ ಮಠದಲ್ಲಿ ಫೆಬ್ರವರಿ ಐದು, ಆರು ಮತ್ತು ಏಳರಂದು ನೂತನ ದೇವಸ್ಥಾನದ ಉದ್ಘಾಟನೆ ಸಮಾರಂಭವಿದ್ದು ಸರ್ವರಿಗೂ ಆದರದ ಸುಸ್ವಾಗತ. ವಿಜಯಕಾಳಿ ಸಂಸ್ಥಾನ ಮಠ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಎಂದರೂ ತಪ್ಪಾಗಲಾರದು. ಕಾರಣ, ಇಲ್ಲಿ ಲಕ್ಷಾಂತರ ಜನ ಒಳಿತನ್ನು ಕಾಣುತ್ತಿದ್ದು ದಿನೇ ದಿನೇ ಅಮ್ಮನವರ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಿದೆ. ಡಾಕ್ಟರ್ ರಾಜೇಶ್ ಗುರುಗಳು ಬಂದಂತ ಭಕ್ತಾದಿಗಳಿಗೆ ಮುಂದೆ ಆಗು ಹೋಗುಗಳನ್ನ ಕವಡೆಶಾಸ್ತ್ರ ಮತ್ತು ಅಂಜನಶಾಸ್ತ್ರದ ಮುಖಾಂತರ ಹೇಳುತ್ತಾ ಅವರ ಕಷ್ಟಗಳಿಗೆ ಸರಳ ಪರಿಹಾರವನ್ನು ಹೇಳುತ್ತಾ ಜನರಿಗೆ ಒಳಿತನ್ನು ಮಾಡುತ್ತಿದ್ದಾರೆ. ಫೆಬ್ರವರಿ ಐದು, ಆರು ಮತ್ತು ಏಳರಂದು ವಿಜಯಕಾಳಿ ಮಹಾಸಂಸ್ಥಾನ ಮಠದಲ್ಲಿ ನೂತನ ದೇವಸ್ಥಾನದ ಉದ್ಘಾಟನೆ, ವಿಜಯಕಾಳಿ ಅಮ್ಮನವರ ಪ್ರತಿಷ್ಠಾಪನೆ ಮತ್ತು ಹೋಮ ಹವನಗಳು ನೆರವೇರಲಿದೆ. ಈ ವಿಷಯವಾಗಿ ಉಳ್ಕೆರೆ ಕೊಪ್ಪಲು ಗ್ರಾಮಸ್ಥರು ದೇವಸ್ಥಾನದ ಅಭಿವೃದ್ಧಿ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಕೇಳೋಣ ಬನ್ನಿ.
ಅಕ್ಕ, ದೇವಸ್ಥಾನ ಉದ್ಘಾಟನೆ ಇದೆ ಫೆಬ್ರವರಿಯಲ್ಲಿ.
ಹೌದು ಸರ್.
ನಿಮ್ಗೆ ಏನು ಅನ್ಸುತ್ತೆ ಅಕ್ಕ ಅದ್ರ ಬಗ್ಗೆ? ನಿಮ್ಮ ಅಭಿಪ್ರಾಯ ಏನು ಅಂತ? ಈ ಊರಿನವರಾಗಿ ನಿಮ್ಗೆ ಖುಷಿ ಇದೆ, ಹೆಮ್ಮೆ ಇದೆಯಾ ಅಂತ?
ಹೌದು ಸರ್, ನಮ್ಮೂರ್ಗೀಗ ನಮ್ಮೂರ ಅಡ್ರೆಸ್ ಕೇಳ್ಕೊಂಡು ಬರ್ತಾರೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ, ತುಂಬಾ ಜನ ಬರ್ತಾ ಇದ್ದಾರೆ ಹೊರಗಡೆಯಿಂದ. ದೇವರು ಇದೆ, ಶಕ್ತಿ ಇದೆ ದೇವರಲ್ಲಿ, ಅದಕ್ಕೆ ಬರ್ತಾ ಇದ್ದಾರೆ ಜನ.
ನಾ ಕೇಳ್ಪಟ್ಟೆ ತುಂಬಾ ದೂರ ದೂರ ಊರಿಂದ ಎಲ್ಲ ಜನ ಬರ್ತಾ ಇದ್ದಾರೆ ಅಂತ.
ಸರ್, ಹೊರಗಡೆಯಿಂದ ಎಲ್ಲ ಬೆಂಗಳೂರು ಹೊರಗಡೆಯಿಂದ ಜಾಸ್ತಿ ಜನ ಬರ್ತಾ ಇದ್ದಾರೆ. ನಾವು ಹೋಗ್ತೀವಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಬಸವಣ್ಣ ಇದೆಯಲ್ಲ, ಈಗ ಅಭಿವೃದ್ಧಿ ಆಗ್ತಾ ಇದೆ ದೇವಸ್ಥಾನ. ಒಂದು ಹತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ
ನಿಮಗೆ ರಾಜೇಶ್ ಅವ್ರ ಗುರುಗಳ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಕ್ಕ? ಯಾವ ಎಷ್ಟು ವರ್ಷದಿಂದ ನೀವು ನೋಡ್ತಾ ಇದ್ದೀರಾ ಈ ಒಂದು ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಒಂದು ದೇವಸ್ಥಾನ ಬೆಳೆದಿದೆ, ಅದು ನಿಮ್ಗೆ ಏನು ಏನು ಅನ್ಸುತ್ತೆ ಅಕ್ಕ ನಿಮ್ಗೆ?
ಸರ್. ನಾವೊಂದು ಮದುವೆ ಆಗಿ ಒಂದು ಹದಿನೆಂಟು ವರ್ಷ ಆಯ್ತು, ನೋಡ್ತಾ ಇದೀವಿ. ನಾವು ಮದುವೆ ಆದಾಗ್ಲಿಂದ ನಾವು ಹೋಗ್ತಾ ಇದ್ವಿ. ತುಂಬಾ ಒಳ್ಳೆಯವರು, ಕಷ್ಟಕ್ಕೆ ಸ್ಪಂದಿಸ್ತಾರೆ.
ಆ ದೇವರಲ್ಲಿ ಶಕ್ತಿ ಇದೆ ಅನ್ಸುತ್ತೆ ಅಕ್ಕ ನಿಮ್ಗೆ?
ಹೌದು ಸರ್, ಇದೆ, ಶಕ್ತಿ ಇದೆ. ಈಗ ತುಂಬಾ ಕಷ್ಟ, ಈಗ ಪ್ರತಿಯೊಂದು ಒಂದು ಕಷ್ಟ ಏನೋ ಅವ್ರಿಗೆ ಹುಷಾರಿಲ್ಲ, ಎಲ್ಲಾ ರೀತಿನೂ ಅನುಕೂಲ ಆಗ್ತಾ ಇದೆ. ಬರ್ತಾ ಇದ್ದಾರೆ ತುಂಬಾ ಜನ. ಎಷ್ಟೋ ಜನ ಎಣ್ಣೆ ಕುಡಿಯೋದ್ ಬಿಟ್ಟಿದ್ದಾರೆ. ಎಷ್ಟೋ ಸಂಸಾರಗಳು ಈಗ ಕಿತ್ತೋಗ್ಬೇಕಾದ್ರೆ ಎಲ್ಲ ಒಂದಾಗಿ ಚೆನ್ನಾಗಿದ್ದಾರೆ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಗೆ ಇದೇ ಊರಿನ?
ಹೌದು ಸರ್.
ಎಷ್ಟು ವರ್ಷದಿಂದ ದೇವಸ್ಥಾನ ನೋಡ್ತಾ ಇದ್ದೀರ ಅಣ್ಣ?
ದೇವಸ್ಥಾನ ಅಲ್ಲೇ ಸುಮಾರು ವರ್ಷದಿಂದ ನೋಡ್ತಾ ಇದ್ದೀವಿ.
ಹ್ಮ್
ಮನೆ ಒಳಗಿತ್ತು, ಮನೆಯಿಂದ ಹೋಗಿ ಅಲ್ಲಿ ದೇವಸ್ಥಾನ ಕಟ್ತವ್ರೆ, ಇಂಪ್ರೂವ್ ಆಗಿದೆ.
ಹಾಂ. ಮುಂಚೆ ಅಲ್ಲಿ ದೇವಸ್ಥಾನ ತುಂಬಾ ಚಿಕ್ಕದಾಗಿತ್ತು, ಈಗ ದೊಡ್ಡದಾಗಿ ಮಾಡ್ತಾ ಇದ್ದಾರೆ.
ಈಗ ಮನೆ ಒಳಗಿತ್ತಲ್ಲ, ಆಗ ಸಿಕ್ತು. ಈಗ ದೇವಸ್ಥಾನ ಕಟ್ತಾರಲ್ಲ, ಈಗ ಬಹಳ ಅನುಕೂಲವಾಗಿ ಕಟ್ತವ್ರೆ. ಅದೂರೇ ಆಗದೆ ಊಟ ತಿಂಡಿ ಎಲ್ಲ ನಡೀತದೆ. ರಾಜೇಶ್ ಎಲ್ಲೇ ಸಿಕ್ಕರು ಮಾತಾಡ್ತಾರೆ. ಖುಷಿ ಸರ್ ನಮಗೆ.
ಇವ್ರು ರಾಜೇಶ್ ಅವ್ರು ತುಂಬಾ ಚಿಕ್ಕದಾಗ್ಲಿಂದ ನೀವು ನೋಡ್ತಾ ಇದ್ದೀರಾ.
ಹಾಂ, ಚಿಕ್ಕಂಗಿಂದು ನೋಡ್ತಾನೆ ಅವ್ರು, ನಮ್ಗಿಂತ ಚಿಕ್ಕವರು ಆಗ್ಲಿಂದ ನೋಡ್ತಾನೆ.
ಈ ಒಂದು ಚಿಕ್ಕ ವಯಸ್ಸಿನಲ್ಲಿ ಇಂಥ ಒಂದು ದೊಡ್ಡದು ದೇವಸ್ಥಾನ ಕಟ್ತಾ ಇದ್ದಾರೆ.
ದೇವಸ್ಥಾನ ಅಂದರೆ ನಮಗೆ ಅನ್ ಭಾಳ ಅನುಕೂಲ, ನಮ್ಗೆ ಚೆನ್ನಾಗಿದೆ, ಪರವಾಗಿಲ್ಲ. ಆಮೇಲೆ ಹೊರ್ಗಡೆಯಿಂದ ಬಂದವರು ಊಟ ತಿಂಡಿ ಎಲ್ಲನೂ ಕೊಡ್ತಾರೆ, ಮನೆ ಕರ್ಕೆ ಸ್ಥಳ ಕೊಡ್ತಾರೆ, ಚೆನ್ನಾಗಿದೆ, ಪರವಾಗಿಲ್ಲ.
ಅದನ್ನ ಕೇಳ್ಪಟ್ಟೆ ತುಂಬಾ ದೂರ ದೂರ ಊರ್ಲಿಂದ ಎಲ್ಲ ಜನ ಬರ್ತಾರೆ ಅಂತ.
ಹಾಂ
ಆ, ಎಲ್ಲೆಲ್ಲಿಂದ ಜನ ಬರುತ್ತೆ ನಿಮ್ಗೆ ಗೊತ್ತಿದೆಯಾ?
ಹಾಂ ಬೆಂಗಳೂರು, ಮಡ್ರಾಸು, ಆಮೇಲೆ ತಮಿಳ್ನಾಡು, ಆಮೇಲೆ ಹಾಸನ, ಚಿಕ್ಕಮಗಳೂರು, ಅಲ್ಲಿಂದೆಲ್ಲ ಬರ್ತಾರೆ.
ಅಂದ್ರೆ ಬಂದಂತ ಜನರಿಗೆ ಏನಾದ್ರು ಉಳ್ಕೊಳಕ್ ವ್ಯವಸ್ಥೆ ಏನಾದ್ರು ಮಾಡಿದಾರ? ಊಟದ್ದು ಎಲ್ಲ ಮಾಡಿದ್ದಾರೆ?
ಅಲ್ಲೆಲ್ಲ ಅನುಕೂಲ ಇದೆ, ಊಟ, ಮನೆ ಕರಕೆ ಸ್ಥಳ ಎಲ್ಲನೂ ಚೆನ್ನಾಗಿದೆ, ಪರವಾಗಿಲ್ಲ.
ಆ ಒಂದು ದೇವಸ್ಥಾನದ ನಿಮ್ಮೂರಿಗೆ ಒಂದು ಹೆಸರು, ಒಳ್ಳೆ ಹೆಸರು ಬರ್ತಾ ಇದೆ.
ನಮ್ಮೂರಿಗೆ ಬಂದಾಗ ಪರವಾಗಿಲ್ಲ, ಅನುಕೂಲವಾಗಿದೆ.
ಅಂದ್ರೆ ಈಗ ಯಾರಾದ್ರೂ ಹುಲ್ಕೆರೆ ಕೊಪ್ಪಲು ಅಂದ್ರೆ ಇಂಥ ದೇ- ದೇವಸ್ಥಾನ ಹತ್ರ ಬರುತ್ತೆ ಅಂತ ಹೇಳ್ತಾರೆ ಜನ.
ಅಡ್ರೆಸ್ ಹೇಳ್ತಾರೆ, ಪಕ್ಕ ಮಾಹಿತಿ ಎಲ್ಲ ಕೊಡ್ತಾರೆ.
ಈಗ ನಿಮ್ಮೂರು ಹೆಸರುವಾಸಿ ಆಗಿದೆ ಆ ಒಂದು ದೇವಸ್ಥಾನಲಿದ್ದ.
ಹೌದು ಸರ್, ಅನುಕೂಲವಾಗಿ ಹೆಸರುವಾಸಿಯಾಗಿ ಇಡೀ ಇದಕ್ಕೆ ಗುಲ್ಬರ್ಗ ತಂದುವೆ ಬರ್ತಾರೆ ಜನ, ಭಾಳ ಫೇಮಸ್ ಆಗಿದೆ,
ಅಂದ್ರೆ ಈಗ ಅಲ್ಲಿ ಬಂದಂತ ಜನರಿಗೆಲ್ಲ ತುಂಬಾ ಅನುಕೂಲ ಆಗ್ತಾ ಇದೆ.
ಅನುಕೂಲ ಆಯ್ತದೆ. ಮತ್ತು ಊಟ ತಿಂಡಿ ಎಲ್ಲ ವ್ಯವಸ್ಥೆ ಇದೆ, ಭಾಳ ಅನುಕೂಲ ಇದೆ ಸರ್ ಅಲ್ಲಿ.
ನಮಸ್ಕಾರ ಸರ್.
ಹಾ, ಆರಾಮಿದ್ದೀರಾ?
ಆರಾಮಾಗಿದ್ದೀವಿ ಸರ್.
ದೇವಸ್ಥಾನ ಓಪನಿಂಗ್ ಇದೆ ಅಲ್ವಾ?
ಹೌದು ಸರ್.
ಹಾ, ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಎಲ್ಲ ಒಳ್ಳೇದಾಯ್ತಾ ಇದೆ ಸರ್, ಪರವಾಗಿಲ್ಲ. ಇವಾಗ ಎಲ್ಲೆಲ್ಲಿಂದನೂ ಬರ್ತಾರೆ ಜನಗಳು, ಪರವಾಗಿಲ್ಲ.
ಮುಂಚೆ ದೇವಸ್ಥಾನ ಚಿಕ್ಕದಾಗಿತ್ತು.
ಹಾಂ, ಚಿಕ್ಕದಾಗೈತಿ. ಈಗ ಅಂದ್ರೆ ಎರಡು ಕಣ್ಣು ಸಾಲಿಕ್ಕಿಲ್ಲ ಸರ್ ನೋಡಿಕೆ. T B line T B ಲೈನ್ಗೆಲ್ಲ ಹಾಕ್ಬಿಟ್ಟವ್ರೆ, ಎಲ್ಲ ಹೊರಗಡೆ ಜನ ಎಲ್ಲ ಬರ್ತಾರೆ ಸರ್. ಚೆನ್ನಾಗಿ ಇದ್ಗಾಯ್ತಾ ಇದೆ, ಒಳ್ಳೇದಾಯ್ತಾ ಇದೆ. ಬಸವ ಐತೆ, ಒಳ್ಳೇದಾಯ್ತಾ ಇದೆ. ಹೊರಗಡೆ ಬೆಂಗಳೂರಿಂದನೂ ಬರ್ತಾವ್ರೆ ಸರ್.
ನಿಮಗೆ ದೇವಸ್ಥಾನ ಉದ್ಘಾಟನೆ ಆಗ್ತದೆ, ನಿಮ್ಗೆ ಖುಷಿ ಇದೆ ನಿಮಗೆ?
ಖುಷಿ ಇದೆ ಸರ್. ನಮ್ಮ ದೇವಸ್ಥಾನಕ್ಕೂ ಹತ್ತು ಸಾವಿರ ಕೊಟ್ಟರು ಸರ್ ಇಲ್ಲಿ ನಮ್ಮ ದೇವಸ್ಥಾನಕ್ಕೆ. ಖುಷಿ ಇದೆ ನಮಗೆ. ಯಾರಿಗೂ ಏನು ತೊಂದರೆ ಆಗಿಲ್ಲ. ಅದು ಬಂದ ಮೇಲೇ ಎಲ್ಕ ಒಳ್ಳೇದಾಗಿರೋದು. ಎಲ್ಲೆಲ್ಲಿಂದನೂ ಬರ್ತಾವ್ರೆ ಟಿ ಬಿ ನೈನಲ್ಲಿ. ಆಮೇಲೆ ಹೊರಗಡೆ ಜನ, ಅಯ್ಯೋ ನಾವು ಟಿ ವಿಲಿ ನೋಡ್ಕೊಂಡ್ ಬಂದೋ, ನಾವು ಟಿ ವಿಲಿ ನೋಡ್ಕೊ ಬಂದೋ, ಮೊಬೈಲಲ್ಲಿ ನೋಡ್ದೋ ಬಂದೋ ಅಂತ ಹೇಳ್ತವ್ರೆ.
ಇವ್ರು ರಾಜೇಶ್ ಗುರುಗಳು ನೀವು ತುಂಬಾ ಚಿಕ್ಕದಿಂದ ನೋಡ್ತಾ ಇದ್ದೀರಾ.
ಓ, ಅವ್ರನ್ನ ನೋಡಿ ಇಷ್ಟುದ್ದ ಮಗಿಂತವಿಂದನೂ ನೋಡಿದೀವಿ ಸರ್. ಪಕ್ಕದಲ್ಲೇ ನಮ್ಗೆ ಊರು, ಅವ್ರಿಗೂ ನಮಗೂ ಕೊಡು ಕೊಡೋದು ತರೋದೇನಿಲ್ಲ, ಹತ್ತತ್ರನೇ ಅಂತಂದ್ಬಿಟ್ಟು ಅವ್ರು ಚಿಕ್ಕದ್ರಿಂದನೂ ನೋಡಿದ್ವಿ ಅವ್ರನ್ನ. ತಂದೆ ತಾಯಿ ಎಲ್ಲ ಆಗೆಲ್ಲ ಬಡತನದಲ್ಲಿದ್ರು, ಈಗ ಆ ಮಾತಾಯಿ ಬಂದ ಮೇಲೆ ಅವ್ರಿಗೆ ಹೆಚ್ಚೊಕ್ಲಾಯ್ತಾ ಇರೋದು. ಹ್ಮ್ ಬದುಕ್ತವ್ರೆ ಚೆನ್ನಾಗಿ.
ಒಳ್ಳೆ ವ್ಯಕ್ತಿ.
ಒಳ್ಳೆ ವ್ಯಕ್ತಿ ಕಣ್ ಸರ್, ಒಳ್ಳೆ ವ್ಯಕ್ತಿ ಪಾಪ.
ಊ- ಊರಲ್ಲೆಲ್ಲ ಒಂದು ಒಳ್ಳೆ ಹೆಸರಿದೆ.
ಹೌದು, ಅವ್ರು ಕೊಪ್ಲು ಅಂತ ಐತೆ, ಇದು ಒಡ್ರಳ್ಳಿ, ಅಲ್ಲಿ ಕೊಪ್ಲು ಅಂತ ಇದೆ, ಒಳ್ಳೆ ಹೆಸರು ಐತೆ ಅವ್ರಿಗೆ.
ಐದು ವರ್ಷದಿಂದ ನೋಡ್ತಾ ಇದ್ದೀವಿ. ಇವಾಗ ಹೊಸ್ದಾಗ್ ಕಟ್ಟಿರೋದು, ಇವಾಗ ಒಂದ್ ಹತ್ತು ವರ್ಷ ಆಯ್ತೇನೋ. ಏನು ಇಲ್ಲ, ಒಳ್ಳೇದಾಯ್ತದೆ ಅಂತ ದೂರದಿಂದ ಕೆ ಆರ್ ಪೇಟೆ, ಬೆಂಗಳೂರು, ಯಾವ್ಯಾವ ಊರಿಂದನೆಲ್ಲ ಬರ್ತಾವ್ರೆ. ಹ್ಮ್, ತಮಿಳ್ನಾಡು ಆ ಕಡೆ ಆ ಕಡೆಯಿಂದನೂ ಬರ್ತಾವ್ರೆ. ಹ್ಮ್, ಎಲ್ಲ
ಆ ದೇವಸ್ಥಾನಕ್ಕೆ ಹೋದವ್ರಿಗೆಲ್ಲ ಒಳ್ಳೇದಾಗಿದೆ ಅಂತ ನೀವು ಯಾರಾದ್ರೂ ಯಾರ ಬಾಯಿಂದ ಕೇಳಿದ್ರಕ್ಕ, ನಿಮ್ಗೇನ್ ಅನ್ಸುತ್ತೆ?
ಹಾ ಅಂತಾರೆ, ದೂರದವರು ಆಗೈತೆ ಅಂತ ಹೇಳ್ತಾರೆ.
ನಮ್ಗೆ ಒಳ್ಳೇದಾಗಿರೋದಕ್ಕೆ ಬರೋದು. ಇವತ್ತು ಅಮಾಸೆ ಫುಲ್ಲು ರಸ್ಸು, ಅಮಾಸೆ ಹುಣ್ಣಿಮೆ ರಸ್ ಜಾಸ್ತಿ ಅಲ್ಲಿ ಇದಾಯ್ತದೆ.
ಈಗೀಗ ಒಂದ್ ಸ್ವಲ್ಪ ಜನ ತುಂಬಾ ಜನ ಜಾಸ್ತಿ ಆಗೋಗ್ಬಿಟ್ಟಿದ್ದಾರೆ.
ಹಾ, ತುಂಬಾ ಜನ ಜಾಸ್ತಿ ಆಯ್ತದೆ ಸರ್. ನೈಟ್ ನೈಟೇ ಬಂದು ಉಳ್ಕೊಂಡು ಎಲ್ಲ ಮಾಡಿದ್ದಾರೆ ಸರ್. ಹ್ಮ್
ವಿಜಯಕಾಳಿ ಅಮ್ಮನವರಲ್ಲಿ ಶಕ್ತಿ ಇದೆ ಅನ್ಸುತ್ತಕ್ಕ, ಏನ್ ಅನ್ಸುತ್ತೆ ನಿಮಗೆ?
ಶಕ್ತಿ ಇರೋದ್ಕೆ ಸರ್ ಬರೋದು, ಶಕ್ತಿ ಇಲ್ದಂತ ಬರ್ತಾರ? ಶಕ್ತಿ ಇರೋದ್ಕೆ ಬರೋದು. ಹ್ಮ್ ಅಮ್ಮ ಅಮ್ಮ ಎಲ್ಲಾರ್ಗೂ ಒಳ್ಳೇದ್ ಮಾಡ್ಬೇಕಲ್ವಾ, ಎಲ್ಲಾರ್ಗೂ ಒಳ್ಳೇದಾಗ್ಬೇಕು.
ಅಂದ್ರೆ ಅಲ್ಲಿ ಬಂದಂತ
ನಮ್ಮೊಬ್ರಿಗೆ ಒಳ್ಳೇದಾಯ್ತದ ಅನ್ನಕ್ಕಾಯ್ತದ? ಹ್ಮ್ ಊರ್ಗೆ ಒಳ್ಳೇದಾಗ್ಬೇಕು.
ಒಂದು ಈ ಊರಿಗೆ ಒಂದು ಒಳ್ಳೆ ಹೆಸರು ಬರ್ತಾ ಇದೆ.
ಹ್ಮ್ ಅವ್ರು ಇದ್ ಮಾಡಿದ್ಮೇಲೆ ದೇವಸ್ಥಾನಕ್ಕೆ ಹೋದ್ಮೇಕೆ ಒಳ್ಳೆ ಇದಾಗೈತೆ, ಒಳ್ಳೆ ಇಂಪ್ರೂವ್ ಆಗೈತೆ, ಏನಿಲ್ಲ. ಹ್ಮ್.
ನೋಡಿದ್ರಲ್ಲ ವೀಕ್ಷಕರೇ, ತಾವುಗಳು ಕೂಡ ತಪ್ಪದೇ ನೂತನ ದೇವಸ್ಥಾನದ ಉದ್ಘಾಟನೆಗೆ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಧನ್ಯವಾದ.